ಈಗ ಅಂತಿಮ ಸಂಸ್ಕಾರ ನಡೆಸಿರುವಂಥ ಪಂಡಿತರ ಜೊತೆಗಿದೆ ಭಾನುಪ್ರಕಾಶ್ ಅವರು. ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ಅಂತ್ಯ ಸಂಸ್ಕಾರ ಇರುತ್ತೆ, ಏನೆಲ್ಲ ವಿಧಿವಿಧಾನಗಳಿರುತ್ತೆ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸವನ್ನು ಮಾಡ್ತೀನಿ. ಸ್ವಾಮೀಜಿ, ಒಕ್ಕಲಿಗ ಸಮುದಾಯದ ಪ್ರಕಾರ ಯಾವ ರೀತಿಯಾಗಿ ಅಂತ್ಯ ಸಂಸ್ಕಾರ ಇರುತ್ತೆ, ವಿಧಿವಿಧಾನಗಳು ಯಾವ ರೀತಿಯಾಗಿರುತ್ತೆ?
ನಮ್ಮಲ್ಲಿ ದೇಹವನ್ನು ಪಂಚಭೂತಗಳಲ್ಲಿ ವಿಲೀನ ಆಗಬೇಕು. ಯಾವುದು ಪಂಚಭೂತಗಳು? ಪೃಥ್ವಿ, ಭೂಮಿ, ನೀರು, ವಾಯು, ಆಕಾಶ, ಇವೆಲ್ಲ ಪಂಚಭೂತಗಳು ಅಂತ ಕರೀತಾರೆ. ಅಗ್ನಿ ಸಂಸ್ಕಾರ. ಅದಕ್ಕೋಸ್ಕರ ನಾವು ಈ ಸಂಸ್ಕಾರವನ್ನು ಆ ಒಕ್ಕಲಿಗರ ಸಂಪ್ರದಾಯದಲ್ಲಿ ಎರಡೂ ಮಾಡ್ತಾರೆ. ಅಂದರೆ ಖನನ ಅಂದರೆ ಹೂಳೋದು, ಅಗ್ನಿ ಸಂಸ್ಕಾರ ಮಾಡೋದು ಮಾಡ್ತಾರೆ. ಇವೆರಡರಿಂದ ಮಾಡಬೇಕಾದ್ರೆ ಇವರು ವಿಶೇಷವಾಗಿ ಇದನ್ನೇ ಮಾಡಬೇಕು ಅಂತ ಅವರ ಕುಟುಂಬ ವರ್ಗದವರು ಇಚ್ಛೆಪಟ್ಟಿದ್ದಾರೆ. ಯಾಕೆಂದರೆ ವಿಶೇಷವಾಗಿ ಅವನ ದೇಹವನ್ನು ನಾವು ಇಟ್ಟು ಸ್ಮರಣೆ ಮಾಡಿ ಅದರ ರಸ್ತೆಯನ್ನು ತಗೊಂಡು ನದಿಯಲ್ಲಿ ಬಿಟ್ಟುಬಿಟ್ರೆ ಮುಗಿದೋಯ್ತು. ನಾವು ಹೂತಾಕ್ಬಿಟ್ರೆ ನಮ್ಮ ನಮ್ಮ ಜಮೀನುಗಳಲ್ಲಿ ಹೊರಗಡೆ ಎಲ್ಲ ಹಾಕೊಂಡ್ಬಿಡ್ತೀವಿ. ನಾಳೆ ನಮ್ಮ ಮಕ್ಕಳು ಜಮೀನು ಮಾರ್ಕೊಳ್ಳುವಾಗ ಅನಾಥವಾಗಿ ಬಿದ್ದೋಗುತ್ತೆ ಸಮಾಧಿಗಳೆಲ್ಲ, ತೊಗೊಂಡು ಹೊಳಗೆ ಎಸಿತಾರೆ. ಅದ್ರ ಬದಲು ಈಗಲೇ ಅದನ್ನು ವಿಶೇಷವಾಗಿ ವಿಸರ್ಜನೆ ಮಾಡಿಬಿಟ್ರೆ ಸಂತೋಷ ಆಗುತ್ತೆ.
ಸ್ವಾಮೀಜಿ, 15 ಜನ ವೇದ ಪಂಡಿತರು ಬಂದಿರುವಂಥದ್ದು. ಆ 15 ಜನ ವೇದ ಪಂಡಿತರು ಏನೇನು ಮಾಡ್ತಾರೆ, ಯಾವ ವಿಧಾನಗಳನ್ನು ಮಾಡ್ತಾರೆ?
15 ಜನ ವೇದ ಪಂಡಿತರುಗಳೆಲ್ಲ ವಿಶೇಷವಾಗಿ ಗೀತಾ ಪಾರಾಯಣ ಮಾಡ್ತಾರೆ, 4 ವೇದಗಳ ಪಠಣ ಮಾಡ್ತಾರೆ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾರೆ. ಅನೇಕ ವೇದ ಇದಕ್ಕೆ ಬೇಕಾದಂಥ ಸಂಸ್ಕಾರದ ಮಂತ್ರಗಳಿದೆ, ಅದನ್ನೆಲ್ಲ ಪಠಣ ಮಾಡಿ 4 ವೇದಗಳನ್ನು ಹೇಳಿ ಆ ಎಸ್.ಎಂ ಕೃಷ್ಣ ಅವರಿಗೆ ಅಂತಿಮ ನಮನವನ್ನು ಗೌರವ ಅರ್ಪಣೆ ಮಾಡ್ತಾ ಇದ್ದೇವೆ.
ಎಸ್.ಎಂ ಕೃಷ್ಣ ಅವರ ಅಗ್ನಿ ಸ್ಪರ್ಶವನ್ನು ಅವ್ರಿಗೆ, ಯಾಕಂದರೆ ಗಂಡು ಮಕ್ಕಳಿಲ್ಲ, ಹಾಗಾಗಿ ಯಾರು ಅಗ್ನಿಸ್ಪರ್ಶವನ್ನು ಮಾಡ್ತಾರೆ ಹೆಣ್ಣು ಮಕ್ಕಳು ಇರೋದ್ರಿಂದಾಗಿ?
ಯಾವತ್ತೂ ಅಗ್ನಿಸ್ಪರ್ಶ ಮಾಡೋಕ್ಕೆ ಅವರೇ ಇರುವಂತಿಲ್ಲ. ಯಾರು ಇಲ್ಲದೇ ಇರೋ ರಾಜ ಮಾಡ್ತಾನೆ, ಆ ಊರು ಪೌರೋಹಿತ್ಯರು ಮಾಡ್ಬೋದು, ಯಜಮಾನ ಮಾಡ್ಬೋದು, ಮಗಳ ಮಗ ಮಾಡ್ಬೋದು, ಚಿಕ್ಕಪ್ಪ ದೊಡ್ಡಪ್ಪನ ಮಗ ಮಾಡ್ಬೋದು. ಮಕ್ಕಳಿದ್ದರೆ ವಿಶೇಷ, ಅವರಿಲ್ಲ ಅಂದರೆ ಮೊಮ್ಮಗನೂ ಮಗನೇ, ಅವನಿಗೆ ಅದನ್ನು ಸಂಸ್ಕಾರವನ್ನು ಮಾಡುವಂಥ ವಿಧಾನ ಅವರು ಮಾಡ್ಬೋದು. ಅದರಲ್ಲಿ ಇಬ್ಬರು ಅವರ ತಮ್ಮನ ಮಗ ಇವರಿಬ್ಬರು ಸೇರ್ಕೊಂಡು ಸಂಸ್ಕಾರವನ್ನು ಅವ್ರ ಕುಟುಂಬದವರು ತೀರ್ಮಾನ ಮಾಡಿದ್ದಾರೆ, ಮಾಡ್ತಾರೆ.
ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಶ್ರೀಗಂಧದ ಮರದಿಂದ ಅಂತ್ಯ ಸಂಸ್ಕಾರ ಮಾಡುವಂಥದ್ದು ಎಷ್ಟು ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ?
ಖಂಡಿತವಾಗಿ ಶ್ರೀಗಂಧದ ಮರ ಅಂದರೆ ಮರದಲ್ಲೇ ಶ್ರೇಷ್ಠವಾದಂಥದ್ದು. ಅದಕ್ಕೋಸ್ಕರ ಶ್ರೀಗಂಧವನ್ನು ವಿಶೇಷವಾಗಿ ನಾವು ಗಂಧದ ಸಂಸ್ಕಾರವನ್ನು ಮಾಡ್ತೇವೆ. ಶ್ರೀಗಂಧದ ಮರ ಅಂದರೆ ಪ್ರತಿಯೊಬ್ಬರಿಗೂ ಹಾಕಬೇಕು, ಎಲ್ಲ ಚೂರು ಚೂರು ಚಕ್ಕೆ ಹಾಕ್ತಾರೆ. ಶಕ್ತಿ ಇರತಕ್ಕಂಥವ್ರು ಸಂಪೂರ್ಣವಾಗಿ ಇದನ್ನು ಗಂಧದ ಮರದಲ್ಲೇ ಅವ್ರಿಗೆ ಅಲಂಕಾರವನ್ನು ಮಾಡಿ ಅದರಲ್ಲೇ ಅಗ್ನಿ ಸಂಸ್ಕಾರ, ದೇಹದ ವಾಸನೆ ಬರಬಾರ್ದು ಅಂತ ಶುದ್ಧವಾದ ದೇಹವನ್ನು ಕೊಡಬೇಕು ಅಂತ ಮಾಡ್ತಾರೆ.
ಕರೆಕ್ಟಾಗಿ ಎಕ್ಸಾಕ್ಟಾಗಿ ಎಷ್ಟು ಗಂಟೆಗೆ ಅಂತ್ಯ ಸಂಸ್ಕಾರ ನಡೆಯುತ್ತೆ?
ಅಂತ್ಯ ಸಂಸ್ಕಾರ ಕರೆಕ್ಟಾಗಿ 3 ಗಂಟೆಗೆ ಪ್ರಾರಂಭ ಆಗ್ತಾರೆ. 3 ಗಂಟೆಗೆ ಸರ್ಕಾರಿ ಬಂದ ಅರ್ಧ ಗಂಟೆ, ನಂತರ ಅರ್ಧ ಗಂಟೆ ಪುಷ್ಪ ನಮನ ಇರ್ತಾನೆ. ಆಮೇಲಿಂದ 4 ಗಂಟೆ ಕಾರ್ಯಕ್ರಮ ಮಾಡಿ 5 ಗಂಟೆ ಅಗ್ನಿ ಸಂಸ್ಕಾರ ಮುಗೀತಾರೆ.
ಇವಿಷ್ಟು ವೇದ ಪಂಡಿತ ಭಾನುಪ್ರಕಾಶ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವೇಗೇಶ್ ಜೊತೆ ಬಸವರಾಜ್ ಕುಮಾರ್, Btv Kannada, Bengaluru.